ಕರ್ತವ್ಯ ನಿರತ ವೈದ್ಯರಾದಂತಹ ಡಾಕ್ಟರ್ ವೆಂಕಟೇಶ್ ಅವರ ಮೇಲೆ, ಸ್ಥಳೀಯ ತಜ್ಞರು ಅವರ ಮೇಲೆ ಹಲ್ಲೆ ನಡೆಸಿರ್ತಾರೆ. ಒಬ್ಬೊಬ್ರು ಒಂದೊಂದು ಥರ ಇರ್ತಾರೆ. ಬೆಳಿಗ್ಗೆಯಿಂದ ಸಂಜೆವರೆಗೂ ಸಾವಿರಾರು ರೋಗಿಗಳನ್ನ ಕ್ಯಾಶುಯಾಲಿಟಿಗಳಲ್ಲಿ ನೋಡ್ತಕ್ಕಂಥ ಕೆಲಸ. ಕರ್ನಾಟಕದ ಯಾವುದೇ ಆಸ್ಪತ್ರೆಯಲ್ಲಿ ಕ್ಯಾಶುಯಾಲಿಟಿಲಿ ಜ್ವರ ಪ್ರಕರಣಗಳನ್ನ ನಮ್ಮ ಆಸ್ಪತ್ರೆಯಲ್ಲಿ ನೋಡಿದಷ್ಟು ಜನ ಜ್ವರ ಪ್ರಕರಣಗಳು, ಸಾಮಾನ್ಯ ತೊಂದರೆಗಳಿಗೆ ಎಲ್ಲದಕ್ಕೂ ಇಡೀ ರಾತ್ರಿ ಬರ್ತಾ ಇರ್ತಾರೆ ಪೇಷಂಟ್ಸ್. ಇದು ಯಾವುದೇ ತುರ್ತು ಚಿಕಿತ್ಸಾ ವಿಭಾಗಗಳಲ್ಲಿ ನಡೆಯೋದಿಲ್ಲ. ಇದನ್ನು ನಾವು ಕ್ರಮೇಣವಾಗಿ ಇವತ್ತೊಂದು ಪ್ರತಿಜ್ಞೆ ಮಾಡೋಣ, ಕ್ರಮೇಣವಾಗಿ ಇದನ್ನೆಲ್ಲನೂ ಒಬ್ಬರಲ್ಲ ಒಬ್ಬರು ನಾವು we have to resist. ಇಲ್ಲದೇ ಇದ್ರೆ ಮುಂದಕ್ಕೆ ಇದು ತುಂಬ ತೊಂದರೆ ಆಗುತ್ತೆ. ಈಗ ನಾನು ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತು SP ಅವ್ರ ಹತ್ರ ಹೋಗಿ ನಿವೇದನೆ ಮಾಡ್ಕೊಂಡು ಬಂದಿದ್ದೀನಿ. ಸೂಕ್ತ ಭದ್ರತೆಗಳ ವ್ಯವಸ್ಥೆಗಳನ್ನು ಕೂಡ ನಾವು ಈಗಾಗಲೇ ಏನು ಡಿ ದರ್ಜೆ ನೌಕರರು ಮತ್ತು ಸೆಕ್ಯೂರಿಟಿ ವರ್ಗದವ್ರನ್ನ ಈಗಾಗಲೇ ನಾವು ಟೆಂಡರ್ ಫ್ಲೋಟ್ ಮಾಡುವಂಥದ್ದಲ್ಲಿದೆ. ಆ ಟೆಂಡರ್ ಫ್ಲೋಟ್ ಮಾಡಿದ ಕೂಡಲೇ 20 ಜನ ಸೆಕ್ಯೂರಿಟಿ ಸಿಬ್ಬಂದಿ ಆಸ್ಪತ್ರೆಗೆ ಬರ್ತಾರೆ. ಅದ್ರ ಜೊತೆಗೆ 10 ಜನ ಸೆಕ್ಯೂರಿಟಿ ಸಿಬ್ಬಂದಿ Chikkamagaluru ವೈದ್ಯಕೀಯ ಮಹಾವಿದ್ಯಾಲಯ ಕ್ಯಾಂಪಸ್ಗೆ 10 ಜನ ಸೆಕ್ಯೂರಿಟಿಗಳನ್ನು ಬರ್ತಾರೆ. ಎಷ್ಟೇ ಸೆಕ್ಯೂರಿಟಿ ಇದ್ರೂ ನನ್ನ ಅನುಭವ ಈಗೇನು ನಾವು ನೋಡ್ತೀವಿ ಅಂತಂದರೆ ಮಾಬ್ ಮುಗ್ದಾಗ ಭಾಳಷ್ಟು ಕಷ್ಟ ಆಗುತ್ತೆ ಸರ್. ಸೊ ನಮ್ಮ ಅದೃಷ್ಟಕ್ಕೆ ಪೊಲೀಸ್ ಸಿಬ್ಬಂದಿ ವರ್ಗದವರು ನಾವು ಕೂಡಲೇ ಕರೆದ ಕೂಡಲೇ 112 ಆಗ್ಬೋದು ಅಥವಾ ನಮ್ಮ
ಮಾಡಿದ್ದಾರೆ ಅನ್ನೋ ವಿಚಾರಕ್ಕೆ ಇಡೀ ಆಸ್ಪತ್ರೆನ ಬಂದ್ ಮಾಡೋದು ಅಷ್ಟು ಸರಿ ಇರೋದಿಲ್ಲ. ದಯವಿಟ್ಟು ಇದಕ್ಕೆ ಸಹಕರಿಸಬೇಕು. ಅವರು ಯಾರು ಮಾಡಿದ್ದಾರೆ ಅವ್ರ ಮೇಲೆ ಕಾನೂನು ಕ್ರಮ. ಇದು ಎಮರ್ಜೆನ್ಸಿ ಇಲಾಖೆ ಇದೆ. ನಮ್ಮವರು ಏನೋ ಒಬ್ರು ಮಾಡಿದ್ರು ಅಂತ ಇಡೀ ಪೊಲೀಸ್ ಡಿಪಾರ್ಟ್ಮೆಂಟ್ ಬೀಗ ಹಾಕೊಂಡು ಹೋಗೋದಕ್ಕಾಗೋದಿಲ್ಲ. ನಮ್ಮಲ್ಲಿ ವರ್ಷಕ್ಕೆ ಒಂದು 10 ಕೇಸ್ ಆಗ್ತದೆ ನಮ್ಮ ಮೇಲೆ ಹೊಡೆದಿರೋದೆಲ್ಲ ಅಂತೇಳಿ ನಾವು ಯಾವತ್ತೂ ನಮ್ಮ ಪೊಲೀಸ್ ಇಲಾಖೆನ ಬೀಗ ಹಾಕಿಲ್ಲ. ಕೇಸ್ ರಿಜಿಸ್ಟರ್ ಮಾಡ್ತೀವಿ, ಅರೆಸ್ಟ್ ಮಾಡ್ತೀವಿ, ಪ್ರೊಡ್ಯೂಸ್ ಮಾಡ್ತೀವಿ. ಅದೇ ಥರ ಯಾವುದೇ ವೈದ್ಯರ ಮೇಲೆ, ವೈದ್ಯಕೀಯ ಸಿಬ್ಬಂದಿ ಮೇಲೆ ಹಲ್ಲೆ ಮಾಡೋದನ್ನ ಯಾರೂ ಒಪ್ಪೋದಲ್ಲ. ಇಲ್ಲಿ ನೀವು ಹಗಲು ರಾತ್ರಿ ಕೆಲಸ ಮಾಡ್ತಿರೋದು, ನಾನು ಹೆಚ್ಚು ಕಡಿಮೆ ವಾರಕ್ಕೊಂದು ದಿವಸ ಡಾಕ್ಟರ್ ಮೋಹನ್ ಅವ್ರು ನೋಡೋದಕ್ಕೆ ಬಂದೇ ಬರ್ತೀನಿ ಹಾಸ್ಪಿಟ್ಲಿಗೆ. ಈಗ ಅವ್ರು ಕೇಳಿದ್ದಾರೆ, ನಮ್ಮ 112 ಇನ್ನು ಮುಂದೆ ಕ್ಯಾಶುಯಾಲಿಟಿ ಮುಂದೆನೇ ಇರ್ತದೆ, ಇದೇ ಅವ್ರಿಗೆ ಪಾಯಿಂಟ್ ಮಾಡ್ತೀವಿ. ಅಲ್ಲೊಬ್ರು ಡಾಕ್ಟರ್ ಹೇಳ್ತಿದ್ರು ಸಿಬ್ಬಂದಿನ ಹೆಚ್ಚಿಗೆ ಮಾಡಬೇಕು ಅಂತ. ನಮ್ಮಲ್ಲಿ 20 ವರ್ಷದ ಹಿಂದೆ ಏನು ಸಿಬ್ಬಂದಿ ಇತ್ತೋ ಅದೇ ಸಿಬ್ಬಂದಿ ಇದೆ. ಆದರೂ ನಾವು ಬೇರೆ ಬೇರೆ ಕಡೆ ಕೊಡ್ತೀವಿ. ಇಲ್ಲಿಗೆ ಇನ್ನೊಬ್ಬರನ್ನ ASI ಕೊಡ್ತೀನಿ ಅಂತೇಳಿ ನಾನು ಈಗಾಗಲೇ ಡಾಕ್ಟರ್ ಮೋಹನ್ ಅವ್ರಿಗೆ ನಾನು ಭರವಸೆ ಕೊಟ್ಟಿದ್ದೀನಿ. ಅದೇ ಪ್ರಕಾರ ಕ್ಯಾಶುಯಾಲಿಟಿನಲ್ಲಿ 24x7 ಬೆಳಗ್ಗೆ ಒಬ್ಬರು ರಾತ್ರಿ ಒಬ್ಬರು ASI ರಂಗ್ ಮಾಡಿ ಯಾವುದೇ ಘಟನೆಗಳು ನಡೀದಂಗೆ ನಾವು ನೋಡ್ಕೊತೀವಿ.
Suddi 18 ಸದಾ ನಿಮ್ಮೊಂದಿಗೆ.